ಗುರು ಎಲ್ರು ಹೇಗಿದ್ದೀರಾ ಗುರು? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನ್ ಇವತ್ತು ಮೈಸೂರಲ್ಲಿದ್ದೀನಿ ಗುರು. ಮೈಸೂರಿಗೆ ಬಂದಿದ್ದೀವಿ. ಮೈಸೂರಲ್ಲಿ ನೋಡಿ ಅದೊಂದು ಡ್ರಾಮಾ ನಡೀತಾ ಇದೆ ಅಗ್ರಹಾರದಲ್ಲಿ. ಏರಿಯಾ ಬಂದು ಅಗ್ರಹಾರ. ಡ್ರಾಮಾ ವಿತ್ ಏನೋ ಒಂದು ತೇರ್ ತರ ಏನೋ ನಡೀತಾ ಇತ್ತು ಇವೆಂಟು. ಸೊ ಅಲ್ಲೇ ಪಕ್ಕದಲ್ಲಿ ನೂರ ಒಂದ್ ಗಣಪತಿ ಗುರು. ಸುತ್ತಲೂ ನೂರ ಒಂದ್ ಗಣಪತಿ ಇದೆ ನೋಡು ಗುರು. ನೂರ ಒಂದ್ ಗಣಪತಿ ಟೆಂಪಲ್. ಎಲ್ಲ ಕೈ ಮುಕ್ಕಳ್ರಿ ಗುರು. ಇಲ್ಲೇ ತೋರಿಸ್ತಾ ಇದೀನಿ ನಿಮಗೆ ನೂರ ಒಂದು ಗಣಪತಿನ. ಅಂಡ್ ಈ ಕಡೆ ಬಂದ್ರೆ ನೋಡು ಗುರು, ಶಿವಲಿಂಗ ಸೂಪರ್ ಆಗಿದೆ. ಇದು ಮೈಸೂರಲ್ಲಿ ನೀವು ನೂರ ಒಂದ್ ಗಣಪತಿ ಟೆಂಪಲ್ ಅಂದ್ರೆ ಯಾವ ಆಟೋದವ್ರು ಬೇಕಾದ್ರೂ ಕರ್ಕೊಂಡು ಹೋಗ್ಬಿಡ್ತಾರೆ. ಅಡ್ರೆಸ್ ಬೇಡ, ಏನು ಬೇಡ, ನೂರ ಒಂದ್ ಗಣಪತಿ ಟೆಂಪಲ್ ಅಷ್ಟೇ ಸಾಕು. ನಾವು ಸಂಜೆ ಹಾಗೆ ಫ್ರೆಶ್ ಅಪ್ ಆಗಿ ಗಣಪತಿ ಟೆಂಪಲ್ಗೆ ಹೋಗಿ ಆಮೇಲೆ ಫಿಲ್ಮ್ಗೆ ಹೋಗೋಣ ಅನ್ಕೊಂಡ್ವಿ ಗುರು. ಯಾರ್ ಫಿಲಮ್ ಗುರು ಅಂದ್ರೆ ನಮ್ಮ ವಿನೋದ್ ಪ್ರಭಾಕರ್ ಅವ್ರದ್ದು ಮಾದೇವ ಸಿನಿಮಾಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ ನಾವು ಫ್ಯಾಮಿಲಿ ಜೊತೆ. ಅಂಡ್ ನಾನು, ನಮ್ಮ ಅಪ್ಪ, ನನ್ನ ತಮ್ಮ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಫಿಲಂ ಬಗ್ಗೆ ಹೇಳ್ತೀನಿ ಗುರು. ಈ ವಿಡಿಯೋ ಇರೋದೇ ಆ ಫಿಲಂ ಬಗ್ಗೆ ಹೇಳಕ್ಕೋಸ್ಕರ ಮಾಡಿರೋದು. ಫಿಲಂ ಮಾತ್ರ ಬೆಂಕಿ ಇದೆ ಗುರು. ಯಾವ ನೆಗೆಟಿವ್ ಮಾತಾಡ್ತಾನೋ ಗೊತ್ತಿಲ್ಲ, ಫಿಲಮ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಒಂದು ಕಡೆ ಬೋರ್ ಹೊಡೆಯಲ್ಲ. ಅಂಡ್ ಅಷ್ಟು ಕಷ್ಟಪಟ್ಟು ಅಷ್ಟು ವರ್ಷಗಳಿಂದ ಮಾಡಿರ್ತಾರೆ. ಒಳ್ಳೆ ಆಕ್ಟಿಂಗು ವಿನೋದ್ ಪ್ರಭಾಕರ್ ಸರ್ದು. ಏನು ಆಕ್ಟಿಂಗ್ ಅಂತೀರಾ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಮಾಡ್ಯಾರೆ ವಿನೋದ್ ಪ್ರಭಾಕರ್ ಅವರು. ಆಕ್ಟಿಂಗ್ ಸೂಪರ್ ಆಗಿದೆ ಗುರು. ಅಂಡ್ ಫಿಲಂ ಮಾತ್ರ ಮಸ್ತ್ ಆಗಿದೆ ಗುರು. ಮ್ಯಾಕ್ಸ್ ಮ್ಯಾಕ್ಸ್ ಆದ್ಮೇಲೆ ಮತ್ತೆ ಬಂದಿರೋದೊಂದು ಒಳ್ಳೆ ಫಿಲಮ್, ಜನ ಥಿಯೇಟ್ರಿಗೆ ಬರ್ತಾ ಇರೋದು ಅಂದ್ರೆ ಮಾದೇವ ಅಂತ ಹೇಳ್ಬೋದು ಗುರು. ಮಾದೇವ ಫಿಲಂ ಮಾತ್ರ ಬೆಂಕಿ ಬಿರುಗಾಳಿ ಸಖತ್ತಾಗಿದೆ ಗುರು. ನನಗಂತೂ ತುಂಬಾ ಇಷ್ಟ ಆಯ್ತು ಗುರು. ಅಂಡ್ ಅದರಲ್ಲಿ ಸೆಂಟಿಮೆಂಟು ಸಖತ್ತಾಗಿ ವರ್ಕ್ ಆಗಿದೆ. ಕ್ಲೈಮ್ಯಾಕ್ಸ್ ಅಲ್ಲಂತೂ ಸೂಪರ್ ಆಗಿದೆ ಗುರು ಕ್ಲೈಮ್ಯಾಕ್ಸು. ಅಂಡ್ ಶ್ರುತಿ ಮೇಡಮ್ದು ಟ್ರಾನ್ಸ್ಫಾರ್ಮೇಶನ್ ಇದೆಯಲ್ಲ, ಬೆಂಕಿ. ಏನ್ ಆಕ್ಟಿಂಗ್ ಗುರು, ಸಖತ್ತಾಗಿ ಮಾಡ್ತಾರೆ. ವಿನೋದ್ ಪ್ರಭಾಕರ್ ಸರ್ ಕಾಲಿಗೆ ಬೀಳ್ತಾರೆ ಅಂದ್ರೆ ಕರುಣೆ, ಏನೋ ಒಂದು ನನ್ನ ಮಗನ್ ಉಳಿಸ್ಕೊಡಪ್ಪ ಅಂತ ಕರುಣೆಲಿ ಕಾಲಿಗೆ ಬಿದ್ದು ಅವ್ರ ಆ ಕಡೆ ಮೂವ್ ಆಗ್ತಿದಂಗ ಒಂದ್ ಲುಕ್ ಕೊಡ್ತಾರೆ ಗುರು, ಬೆಂಕಿ ಲುಕ್. ಆ ಟ್ರಾನ್ಸ್ಫಾರ್ಮೇಶನ್ ಇದೆಯಲ್ಲ, ನೋಡಕ್ಕೆ ಮಜಾ ಕೊಡತ್ ಗುರು. ಸೂಪರ್ ಆಕ್ಟಿಂಗ್ ಗುರು, ಎಲ್ರದು ಸೂಪರ್ ಆಗಿದೆ ಗುರು ಆಕ್ಟಿಂಗು. ಅಂಡ್ ಅದರಲ್ಲಿ ನಮ್ಮ ಶಿವಮೊಗ್ಗದವರು ಅನ್ಸರ್ ಬೈ ಅವರು ಮಾಡ್ಯಾರೆ, ಅದು ನಮಗೆ ಖುಷಿ ಆಗುತ್ತೆ. ಒಂದು ಜೈಲ್ ಫೈಟ್ ಅಲ್ಲಿ ಅನ್ಸರ್ ಬೈ ಸೂಪರ್ ಆಗಿದೆ, ನಿಮ್ ಲುಕ್ ಮಾತ್ರ ಬೆಂಕಿ ಬಿರುಗಾಳಿ. ಏನ್ ಹೇಳೋಣ, ಸಖತ್ತಾಗಿ ಮಾಡಿದೀರಾ. ಫಿಲಂ ಮಾತ್ರ full family entertainment blockbuster ಗುರು. ಎಲ್ರು ಹೋಗಿ ನೋಡಿ.
ಸುಮ್ಮನೆ ರಿವ್ಯೂ ನೋಡ್ಕೊಂಡು ಹಾಗಂದ್ರು ಈಗಂದ್ರು ಅಂದ್ಬಿಡಿ ತುಂಬಾ ಕಷ್ಟಪಟ್ಟು ಮಾಡಿರ್ತಾರೆ. ಚೆನ್ನಾಗಿದೆ ಗುರು, ಫಿಲಮ್ ಮಾತ್ರ ಬೆಂಕಿ ಇದೆ. ಏನು ಅಷ್ಟು ವರ್ಷ ಕಷ್ಟಪಟ್ಟಿದ್ದಾರೆ. ಅಂಡ್ ವಿನೋದ್ ಪ್ರಭಾಕರ್ ಅವರು ರೆಗ್ಯುಲರ್ ಜಾನರ್ ಇಲ್ಲ ಇದು, ನೆಕ್ಸ್ಟ್ ಲೆವೆಲ್. ನಾವು ವಿನೋದ್ ಪ್ರ- ಪ್ರಭಾಕರ್ ಅವ್ರನ್ನ ಈ ರೇಂಜ್ ಅಲ್ಲಿ ನೋಡ್ತೀವಿ ಅಂತಾನು ಅನ್ಕೊಂಡಿರಲ್ಲ ಅನ್ಕೊಂತೀನಿ. ಆ ರೇಂಜ್ ಅಲ್ಲಿ ಮಾಡ್ಯಾರೆ ಗುರು. ಆ ಅವ್ರದ್ದು ಒಂದು ಚೇಂಜ್ ಆಫ್ ಟ್ರಾನ್ಸ್ಫಾರ್ಮೇಶನ್ ಇದೆಯಲ್ಲ, ಫಸ್ಟ್ ಗಡ್ಸಲ್ಲಿ ಇರ್ತಾರೆ ಅವರೊಂದು, ಅದ್ ನಾನೆಲ್ಲ ಹೇಳಂಗಿಲ್ಲ, ನೀವು ಹೋಗಿ ನೋಡಿ. ಫಿಲಮ್ ಮಾತ್ರ ಬೆಂಕಿಯಾಗಿದೆ ಗುರು, ಅಷ್ಟೇ. ಫಿಲಮ್ ಬಗ್ಗೆ ನೆಗೆಟಿವ್ ಮಾತಾಡ್ಬೇಡಿ. ಮಾದೇವ ಫಿಲಮ್ ಮಾತ್ರ ಬ್ಲಾಕ್ ಬಸ್ಟರ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಎಲ್ಲೂ ಮುಜುಗರ ತರ್ಸೋ ಸೀನ್ಗಳಿಲ್ವೇ ಇಲ್ಲ ಅದರಲ್ಲಿ. ಎಲ್ಲ ಮನೆ ಮಂದಿ, ನಿಮ್ಮ ಅಜ್ಜ ಅಜ್ಜಿ, ತಂದೆ ತಾಯಿ, ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲ ಕುತ್ಕೊಂಡು ನೋಡ್ಬೋದು ಗುರು. ಅಷ್ಟು ಸಖತ್ತಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಫಿಲಮ್ನ ಥಿಯೇಟ್ರಲ್ಲಿ ಹೋಗಿ ನೋಡಿ, ಟಿವಿಲಿ ಬರೋ ತನಕ ಕಾಯ್ಬೇಡಿ ಅಂತ ಹೇಳ್ತಾ, ತುಂಬಾ ಒಳ್ಳೆ ಸಿನಿಮಾ ಮಾಡಿ ಅಂಡ್ ಮಾದೇವ ಸಿನಿಮಾ ಶತ ದಿನೋತ್ಸವ ಆಚರಿಸಲೆಂದು ಹಾರೈಸುತ್ತೆ. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದೀನಿ. ಎಲ್ರು ಮಿಸ್ ಮಾಡ್ಕೋಬೇಡಿ ಗುರು, ಒಳ್ಳೆ ಫಿಲಂ ಗುರು. ನಿಮ್ ಫ್ಯಾಮಿಲಿ ಜೊತೆ ಹೋಗಿ, ಎಲ್ಲೂ ಮುಜುಗರ ತರೋ ಸೀನ್ಗಳಿಲ್ಲ. ಮನೆ ಮಕ್ಕಳು ಎಲ್ಲ ಕುತ್ಕೊಂಡು ನೋಡ್ಬೋದು. ಹಾಗೆ ವಿನೋದ್ ಪ್ರಭಾಕರ್ ಅವರಿಗೆ ಆಲ್ the best. ಹೀಗೆ ಒಂದು ಒಳ್ಳೆ ಸಿನಿಮಾ ಕೊಡ್ತಾ ಇರಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಅಂಡ್ ಫೇಸ್ಬುಕ್ ಅಲ್ಲಿ ಯಾರು ನೋಡ್ತಾ ಇದ್ದೀರಾ, ಫಾಲೋ ಮಾಡ್ಕೊಳ್ಳಿ. ಕಮೆಂಟ್ ಮಾಡಿ, ಯಾರ್ಯಾರು ಮಾದೇವ ಸಿನಿಮಾ ಯಾವ್ಯಾವ ಥಿಯೇಟರ್ ಅಲ್ಲಿ ನೋಡಿದ್ರಿ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸಿಂಗಲ್ ಸ್ಕ್ರೀನ್ ಅಲ್ಲಂತೂ ಸಖತ್ತಾಗಿ ಓಡ್ತಾ ಇದೆ ಗುರು ಮಾದೇವ ಸಿನಿಮಾ. ಅಂಡ್ ನಮ್ಮ ಕನ್ನಡದವ್ರು ಮಾಡಿರೋದು, ನಮ್ಮ ಕನ್ನಡಿಗರಿಗೆ ಫಸ್ಟ್, ಕರ್ನಾಟಕದಲ್ಲಿ ನಮ್ಮ ಕನ್ನಡ ಸಿನಿಮಾಕ್ಕೆ ಫಸ್ಟ್ ಬೆಂಬಲ ಕೊಡಬೇಕು. ಮಾಲಲ್ಲಾದ್ರೂ ಅಷ್ಟೇ ಅಂಡ್ ಸಿಂಗಲ್ ಸ್ಕ್ರೀನ್ ಅಲ್ಲಾದ್ರೂ ಅಷ್ಟೇ. ಫಸ್ಟ್ ನಮ್ಮನೆ ಮಕ್ಕಳಿಗೆ ನಾವು ಊಟ ಹಾಕ್ಬೇಕು, ಆಮೇಲೆ ಪಕ್ಕದ ಮನೆ ಮಕ್ಕಳಿಗೆ ಊಟ ಹಾಕೋಣ ಅಂತ ಹೇಳ್ತಾ, ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ಆಲ್ಮೋಸ್ಟ್ ಕಣ್ಣಲ್ಲಿ ನೀರ್ ಹಾಕೊಂಡ್ಬರ್ತೀರಾ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಅಷ್ಟು ಎಮೋಷನಲ್ ತುಂಬಿದೆ ಸಿನಿಮಾ ಮಾತ್ರ. ನೋಡ್ಕೊಂಡು ಬನ್ನಿ. ನನಗನ್ಸಿದ್ ಗುರು, ಫಿಲಮ್ ಮುಗ್ದಿದ್ದೇ ಗೊತ್ತಾಗಿಲ್ಲ ಗುರು, ಸಖತ್ತಾಗಿತ್ತು. ಒಂದ್ ಒಳ್ಳೆ ಸಿನಿಮಾ ನೋಡ್ದಂಗಾಯ್ತು. ಮ್ಯಾಕ್ಸ್ ನಂತರ ಒಂದ್ ಒಳ್ಳೆ film Kaatera Max and K G F, ಶಿವಣ್ಣಂದು ಎಲ್ಲ ಫಿಲಮ್ ನೋಡಿ ಗುರು. ಸಿನಿಮಾನ ಬೆಳೆಸಿ, ನೆಕ್ಸ್ಟ್ ಬರೋ ಎಲ್ಲ ಫಿಲಮ್ಗೂ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಈ ವಿಡಿಯೋನ ಎಂಡ್ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಆರ್ ಸಿ ಬಿ.